ನನ್ನ ಪತಿ ಡಾಕ್ಟರ್ ಆಗಿದ್ರು. ನಾನು ಬಿಳಿಯಾಗಲು, ಸೌಂದರ್ಯ ವೃದ್ಧಿಯಾಗಲು ಪ್ರತಿ ರಾತ್ರಿ ಒಂದು ಇಂಜೆಕ್ಷನ್ ಕೊಡುತ್ತಿದ್ದರು. ಇದರಿಂದ ನನಗೆ ಪ್ರತಿ ಬೆಳಗ್ಗೆ ಎದ್ದೇಳುವಾಗ ಹೊಟ್ಟೆಯಲ್ಲಿ ತುಂಬ ನೋವು ಕಾಣ್ತಿತ್ತು. ಒಂದು ದಿನ ನಾನು ಇಂಜೆಕ್ಷನ್ ಬದಲಿಸಿಟ್ಟಿದ್ದೆ. ನಿದ್ದೆ ಮಾಡೋ ಥರ ಮಲಗಿಕೊಂಡೆ. ಮತ್ತೆ ನನ್ನ ಪತಿ ನನ್ನ ಜೊತೆ ಮಾತನಾಡುತ್ತಿದ್ದದನ್ನು ಕಂಡು ನಾನು ಬೆಚ್ಚಿಬಿದ್ದೆ. ನನ್ನ ಗಂಡ ನನ್ನ ಜೊತೆ ಮಾಡುತ್ತಿದ್ದ ಕೆಲಸವನ್ನು ಯಾವ ಶತ್ರು ಕೂಡ ಮಾಡಲಾರ. ಯಾಕಂದರೆ ನನ್ನ ಪತಿ ಅಂಕಲ್ ಮತ್ತು ಆಂಟಿಯ ಮಗ ಅಮೆರಿಕದಲ್ಲಿ ಡಾಕ್ಟರ್ ಕಲಿತು ಬಂದಿದ್ದ. ಇಡೀ ನಮ್ಮ ಕುಟುಂಬಕ್ಕೆ ತುಂಬ ಹೆಮ್ಮೆಯನ್ನು ತಂದಿದ್ದ. ಎಲ್ಲ ಕಡೆ ಅನೀಶ್ ಡಾಕ್ಟರ್ ಆಗಿದ್ದಾನೆ, ಅಮೆರಿಕದಲ್ಲಿ ಕಲಿತಿದ್ದಾನೆ ಎಂದು ಹೇಳಿಕೊಳ್ಳುತ್ತಿದ್ದರು. ಎಲ್ಲರಿಗೂ ಅವನ ಮೇಲೆ ಒಂದು ಗೌರವ. ಯಾವುದೇ ಮದುವೆ ಪಾರ್ಟಿ, ಏನೇ ಕಾರ್ಯಕ್ರಮಗಳಿಗೂ ಹೋದರೂ ಅಲ್ಲಿ ಶಾಂತಿ ಆಂಟಿಯ ಮಗ ಡಾಕ್ಟರ್ ಅನೀಶ್ ಬಗ್ಗೆನೇ ಎಲ್ಲರೂ ಮಾತನಾಡುತ್ತಿದ್ದರು. ನಮ್ಮ ಕುಟುಂಬದ ಪ್ರತಿಯೊಂದು ಮಹಿಳೆಯರು ಅನೀಶ್ ಡಾಕ್ಟರ್ ಆಗಿದ್ದಾನೆ, ಒಳ್ಳೆಯ ಹಣವನ್ನು ಸಂಪಾದಿಸ್ತಿದ್ದಾನೆ, ಅವನು ನನ್ನ ಮಗಳನ್ನು ಇಷ್ಟಪಡಲಿ, ನನ್ನ ಮಗಳನ್ನೇ ಮದುವೆಯಾಗಲಿ ಎಂದು ಆಸೆ ಪಡುತ್ತಿದ್ದರು. ಊರಲ್ಲಿರುವ ಎಲ್ಲ ಹುಡುಗಿಯರು ನಾನು ಮದುವೆಯಾದರೆ ಅನೀಶನ್ನು ಮದುವೆಯಾಗಬೇಕು ಎಂದು ಕನಸು ಕಾಣುತ್ತಿದ್ದರು. ಯಾವಾಗ ಡಾಕ್ಟರ್ ಅನೀಶ್ ಅಮೆರಿಕದಿಂದ ಬಂದರೂ ಆವಾಗದಿಂದ ನಮ್ಮ ವಠಾರದಲ್ಲಿರುವ ಹುಡುಗಿಯರೆಲ್ಲ ಬ್ಯೂಟಿ ಪಾರ್ಲರ್ಗೆ ಹೋಗುವುದು ಜಾಸ್ತಿ ಆಯಿತು. ನನ್ನ ಕಡೆ ಅಟ್ರಾಕ್ಟ್ ಆಗಲಿ, ನನ್ನನ್ನು ಇಷ್ಟಪಡಲಿ, ನನ್ನನ್ನು ನೋಡಲಿ ಎಂಬುದು ಅವರ ಆಸೆಯಾಗಿತ್ತು. ಅನೀಶ್ ಅಮೆರಿಕದಿಂದ ಬರ್ತಿದ್ದಾರೆ, ಅವರು ಮಾಡರ್ನ್ ಹುಡುಗಿಯನ್ನು ಇಷ್ಟಪಡುತ್ತಾರೆ ಎಂದು ಎಲ್ಲರೂ ಫ್ಯಾಷನ್ಗೆ ಬದಲಾಗಿ ನಾನು ಮಾಡರ್ನ್ ಆಗಿ ಕಾಣಬೇಕು ಅಂತ ಆಗಾಗ ಬ್ಯೂಟಿ ಪಾರ್ಲರ್ಗೆ ಹೋಗಿ ತಮ್ಮ ಬ್ಯೂಟಿಯನ್ನು ಹೆಚ್ಚಿಸಿಕೊಳ್ಳುತ್ತಿದ್ದರು. ಅವರು ಡಾಕ್ಟರ್ ಆಗಿ ಬಂದದ್ದು ಮಾತ್ರ ಅಲ್ಲದೆ ಇಲ್ಲಿ ದೊಡ್ಡದಾದ ಕ್ಲಿನಿಕ್ ಅನ್ನು ಕೂಡ ಪ್ರಾರಂಭ ಮಾಡಿ ಉದ್ಘಾಟಿಸಿದ್ರು. ಈಗ ಇಲ್ಲಿ ತನ್ನ ವೃತ್ತಿಯನ್ನು ಪ್ರಾರಂಭಿಸಿದ್ದರು. ಊರ ಜನ ಎಲ್ಲ ನಮ್ಮೂರಿನ ಹೆಮ್ಮೆಯ ಹುಡುಗ ಡಾಕ್ಟರ್ ಅನೀಶ್ ಎಂದೇ ಪ್ರಸಿದ್ಧವಾಗಿದ್ದ. ಅವರ ಕ್ಲಿನಿಕ್ ಮುಂದೆ ಜನ ಸಾಲು ಸಾಲಾಗಿ ನಿಲ್ಲುತ್ತಿತ್ತು. ಡಾಕ್ಟರ್ ಅನೀಶ್ ಎಷ್ಟು ಸಂಪಾದಿಸುತ್ತಿದ್ದರು ಎಂದರೆ ಅದನ್ನು ಊಹಿಸಲು ಸಾಧ್ಯವಿರಲಿಲ್ಲ. ನಾನು ಅವರ ದೂರದ ಸಂಬಂಧಿ. ನಮ್ಮ ಕುಟುಂಬದಲ್ಲಿ ನಾನೊಬ್ಬಳೆಂದು ಅಂದುಕೊಳ್ಳುತ್ತೇನೆ ಅನೀಶ್ ಬಗ್ಗೆ ಕನಸನ್ನು ಕಾಣದವಳು. ಹಾಗಂತ ಇಷ್ಟ ಆಸೆ ಇರಲಿಲ್ಲ ಎಂದು ಅಲ್ಲ. ನನಗೆ ಗೊತ್ತಿತ್ತು ಅವನು ಖಂಡಿತವಾಗಿಯೂ ನನ್ನವನಾಗಲು ಸಾಧ್ಯ ಇಲ್ಲ. ಅವನು ನನ್ನಂಥ ಹುಡುಗಿಯನ್ನು ಯೋಚಿಸಲು ಸಾಧ್ಯ ಇಲ್ಲ. ಯಾಕಂದರೆ ನಾನು ಕಪ್ಪು ಬಣ್ಣವನ್ನು ಹೊಂದಿದ್ದೆ. ನನ್ನ ಕಣ್ಣು ನೀಲ ಕಣ್ಣಾಗಿ ಬಹಳ ಸುಂದರವಾಗಿತ್ತು. ಎಲ್ಲರೂ ನನ್ನ ಕಣ್ಣನ್ನು ಹೊಗಳುತ್ತಿದ್ದರು. ನಾನು ಉದ್ದವಾಗಿದ್ದೆ. ಆದರೆ ನನ್ನ ಕಪ್ಪು ಮೈಬಣ್ಣ ನನ್ನ ಸೌಂದರ್ಯವನ್ನು ಹಾಳು ಮಾಡುತ್ತಿದೆ ಎಂದು ನನಗೆ ಅನ್ನಿಸ್ತಿತ್ತು. ಅದಲ್ಲದೆ ನಮ್ಮ ಕುಟುಂಬದಲ್ಲಿ ಇಷ್ಟೊಂದು ಸುಂದರವಾಗಿರುವ ಹುಡುಗಿಯರನ್ನು ಬಿಟ್ಟು ನನ್ನನ್ನು ಯಾಕೆ ಮದುವೆಯಾಗುತ್ತಾನೆ ಎಂದು ನಾನಂದುಕೊಂಡಿದ್ದೆ. ಇದು ಸಾಧ್ಯವಿಲ್ಲದ ಮಾತು. ಅದಕ್ಕೋಸ್ಕರ ನಾನು ಸುಮ್ಮನೆ ಯಾಕೆ ಯೋಚಿಸಿ ನನ್ನ ಸಮಯವನ್ನು ವ್ಯರ್ಥ ಮಾಡಬೇಕು? ಅನೀಶ್ ಆಕಾಶದಲ್ಲಿರುವ ಚಂದ್ರ, ನಾನು ಭೂಮಿ ಮೇಲಿರುವ ಪಾಚಿ. ಇದು ಮುಟ್ಟಲು ಅಸಾಧ್ಯವಾದದ್ದೆಂದು ನಾನಂದುಕೊಂಡಿದ್ದೆ. ನಮ್ಮ ಕುಟುಂಬದಲ್ಲಿ ನನಗಿಂತ ಜಾಸ್ತಿ ಹೆಚ್ಚು ಓದಿದ ಹುಡುಗಿಯರು ಇದ್ದರು, ಹಣವಂತರು ಇದ್ದರು. ನಾವು ಮಧ್ಯಮ ವರ್ಗದವರು. ನಾವು ಅಷ್ಟೊಂದು ಬಡವರಲ್ಲ, ಆದರೆ ಬೇರೆಯವರ ದೃಷ್ಟಿಯಲ್ಲಿ ಸ್ವಲ್ಪ ಕಡಿಮೆ ಹಣ ಇರುವವರೇ ಆಗಿದ್ದೆವು.
ಓಕೆ ಮಮ್ಮಿ. ಸರಿ, ಈಗ ಮಲ್ಕೋ.
ಒಂದು ದಿನ ನನ್ನ ಆರೋಗ್ಯ ತುಂಬ ಕೆಟ್ಟಿತು. ನನಗೆ ಬಿ ಪಿ ಹೆಚ್ಚು ಕಮ್ಮಿ ಆಗಿದೆ ಎಂದು ಅನ್ನಿಸ್ತಿತ್ತು.
ನಾನು ನನ್ನ ಅಮ್ಮನಲ್ಲಿ ಹೇಳಿದೆ, ನನಗೇನೋ ಆಗ್ತಿದೆ ಅಮ್ಮ, ನನ್ನನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಿ. ಆಗ ನನ್ನ ಅಮ್ಮ ನನ್ನನ್ನು ಡಾಕ್ಟರ್ ಅನೀಶ್ ಕ್ಲಿನಿಕ್ಗೆ ಕರೆದುಕೊಂಡು ಹೋದರು. ನಾನಲ್ಲಿಗೆ ಹೋಗಲು ನಿರಾಕರಿಸಿದೆ. ಅಮ್ಮ, ನೀವ್ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದ್ರಿ? ಇಲ್ಲಿ ಫೀಸ್ ತುಂಬ ಜಾಸ್ತಿ ಇದೆ, ಇಲ್ಲಿಗೆ ಬೇಡ, ನಾವು ಬೇರೆ ಕಡೆ ಹೋಗೋಣ. ಆದರೆ ಬೇಡ ಬೇಡ, ಇಲ್ಲಿಗೇನೆ ಹೋಗೋಣ, ನಾನು ಹಣ ತಂದಿದ್ದೇನೆಂದು ಅಮ್ಮ ಹೇಳಿದರು. ಅವರ ಉದ್ದೇಶ ಡಾಕ್ಟರ್ ಅನೀಶ್ ಒಮ್ಮೆ ನನ್ನನ್ನು ನೋಡಲಿ, ಹೇಗೆ ಹೇಳೋದು, ನಿನ್ನನ್ನು ಇಷ್ಟಪಟ್ಟರೂ ಪಡ್ಬೋದು. ನನ್ನಮ್ಮನ ಮಾತನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ತುಂಬ ದೂರದ ಮಾತನ್ನು ಯೋಚಿಸ್ತಿದ್ದಾರೆ, ಇದು ಸಾಧ್ಯವಿಲ್ಲದ ಮಾತು ಎಂದು ನಾನು ಯೋಚಿಸಿದೆ. ನಾನು ಬೇಡಮ್ಮ, ಬೇರೆ ಕಡೆ ಹೋಗೋಣ ಎಂದು ಎಷ್ಟೇ ಹೇಳಿದ್ರೂ ಅಮ್ಮ ಕೇಳಲಿಲ್ಲ. ಇಲ್ಲ ಇಲ್ಲ, ಇಲ್ಲೇ ತೋರಿಸುತ್ತೇನೆ ಬಾ ಎಂದು ನನ್ನನ್ನು ಕರೆದುಕೊಂಡು ಹೋದರು. ಈಗ ನಾವು ಒಳಗಡೆ ಹೋದೆವು. ಆಗ ಡಾಕ್ಟರ್ ಪರಿಶೀಲನೆ ಮಾಡಲು ಪ್ರಾರಂಭಿಸಿದ್ರು. ಆಗ ಅಮ್ಮ ನಾನು ಯಾರು ಎಂದು ಪರಿಚಯವನ್ನು ನೀಡಿದ್ರು. ನಿಮ್ಮ ಅಪ್ಪನ ಮಿತ್ರನ ಹೆಂಡತಿ. ಆಗ ಅವರಿಗೆ ಎಲ್ಲವೂ ನೆನಪಾಯಿತು. ಹೌದಾ ಆಂಟಿ, ನನಗೆ ಈಗ ಗೊತ್ತಾಯಿತು. ಆ, ನನಗೆಲ್ಲವೂ ನೆನಪಿದೆ ಆಂಟಿ. ಆಗ ಅಮ್ಮ ನನ್ನನ್ನು ಇದು ನನ್ನ ಮಗಳು ಎಂದು ಪರಿಚಯಿಸಿದ್ರು. ಹೌದಾ ಎಂದು ನನ್ನನ್ನು ನೋಡಿ ಮುಗುಳ್ನಕ್ಕರು ಡಾಕ್ಟರ್. ಇವಳಿಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ. ಆಗ ಡಾಕ್ಟರ್ ಅನೀಶ್ ನನ್ನನ್ನೊಮ್ಮೆ ನೋಡಿದರು. ನನ್ನ ಬಿ ಪಿಯನ್ನು ಮೊದಲು ಹೊರಗಡೆ ಚೆಕ್ ಮಾಡಿ ಒಂದು ಪೇಪರಲ್ಲಿ ಬರೆದು ಕೊಟ್ಟಿದ್ರು. ಅದಿದ್ರೂ ಕೂಡ ಡಾಕ್ಟರ್ ಪುನಃ ನನ್ನನ್ನು ಬಿ ಪಿ ಚೆಕ್ ಮಾಡಿದ್ರು. ನಾನು ಯೋಚಿಸ್ತಿದ್ದೆ, ಅಲ್ಲಿ ಹೊರಗಡೆ ಚೆಕಪ್ ಮಾಡಿ ಬರೆದು ಕೊಟ್ಟಿದ್ದಾರೆ, ಅದು ಸಾಕಾಗೋದಿಲ್ವಾ? ಮತ್ತ್ಯಾಕೆ ಇವರು ಪುನಃ ಚೆಕ್ ಮಾಡ್ತಾರೆ? ಡಾಕ್ಟರ್ ಅನೀಶ್ ಪರಿಶೀಲಿಸುತ್ತಾ ನನ್ನನ್ನೇ ನೋಡುತ್ತಿದ್ದರು. ನಾವಿಬ್ಬರೂ ಒಬ್ಬರನ್ನೊಬ್ಬರು ನೋಡುತ್ತಿದ್ದೆವು. ಡಾಕ್ಟರ್ ಅನೀಶ್ ಹೇಳಿದರು, ನಿಮ್ಮ ಬಿ ಪಿ ಲೋ ಇದೆ, ಅದಕ್ಕೆ ಬೇಕಾದ ಔಷಧಿಗಳನ್ನು ಬರೆದುಕೊಟ್ರು. ನಾವು ಔಷಧಿಗಳನ್ನು ತೆಗೆದುಕೊಂಡು ಮನೆಗೆ ಬಂದೆವು. ಆದರೆ ಡಾಕ್ಟರ್ ಅನೀಶ್ ರವರ ನೋಟ ನನ್ನನ್ನು ರಾತ್ರಿ ನಿದ್ದೆಗೆಡಿಸಿತು. ಆ ನೋಟದಲ್ಲಿ ಏನೋ ಒಂದು ರಹಸ್ಯ ಅಡಗಿತ್ತು. ನನಗೊಂಥರ ಆಗ್ತಿತ್ತು. ಆದರೆ ನಾನು ಅದೇ ನೆನಪಲ್ಲಿದ್ದು ಬಿಟ್ಟೆ. ಎರಡು ದಿನ ಕಳೆದು ಬಿಟ್ಟಾಗ ಅನೀಶ್ ರವರ ಮನೆಯಿಂದ ನನಗೆ ಮದುವೆ ಸಂಬಂಧವನ್ನು ಕೇಳಿಕೊಂಡು ಬಂದರು. ಅದೇ ನನಗೆ ಆಶ್ಚರ್ಯವಾಯಿತು ಮತ್ತು ಸಂತೋಷನೂ ಆಯಿತು. ಒಂದೇ ನೋಟದಲ್ಲಿ ನನ್ನನ್ನು ಇಷ್ಟಪಟ್ರ ಎಂದು ನಾನು ಆಶ್ಚರ್ಯಪಟ್ಟೆ. ಮದುವೆ ಮಾತುಕತೆ ಕೂಡ ಮಾಡಿದ್ರು. ದಿನಾಂಕವನ್ನು ಗೊತ್ತುಪಡಿಸಿ ಮದುವೆ ತಯಾರು ನಡೆಸಲಾಯಿತು. ಅಮ್ಮ ಹೇಳುತ್ತಿದ್ರು, ಅವನು ಹೊರಗಡೆ ಓದಿ ಬಂದವನು, ಅವನಿಗೆ ಅಲ್ಲಿಯ ಮಾಡರ್ನ್ ಹುಡುಗಿ ಫ್ಯಾಷನ್ ಇಷ್ಟ ಆಗೋದಿಲ್ಲ, ಅದಕ್ಕೆ ಹಳ್ಳಿಯ ಹುಡುಗಿಯರನ್ನು ಇಷ್ಟಪಡುತ್ತಾನೆ. ಅದು ಅಲ್ಲದೆ ನೀನು ಕಪ್ಪಾಗಿರಬಹುದು, ಆದರೆ ನೀನು ಮುಗ್ಧೆ, ತುಂಬ ಲಕ್ಷಣವಾಗಿರುವ ಹುಡುಗಿ. ಅವನು ತುಂಬ ಬುದ್ಧಿವಂತ ಹುಡುಗ, ಆದ್ದರಿಂದ ಅವನು ನಿನ್ನ ಬಣ್ಣವನ್ನು ನೋಡಲಿಲ್ಲ, ಆದರೆ ನಿನ್ನಲ್ಲಿ ಅಡಗಿರುವ ಸೌಂದರ್ಯವನ್ನು ಗಮನಿಸಿದ್ದಾನೆ. ನಮ್ಮ ಮದುವೆಯ ಸುದ್ದಿ ಇಡೀ ಕುಟುಂಬದಲ್ಲಿ ಕಾಡ್ಗಿಚ್ಚಿನಂತೆ ಹರಡಿಬಿಟ್ಟಿತು. ಅನೀಶ್ ಅವಳನ್ನು ಹೇಗೆ ಇಷ್ಟಪಟ್ಟ, ಎಂಥ ಹುಡುಗಿಯನ್ನು ಆಯ್ಕೆ ಮಾಡಿದ್ದಾನೆ? ಇಷ್ಟೆಲ್ಲ ಓದಿ ಅಂದವಾದ ಹುಡುಗಿಯರನ್ನು ಬಿಟ್ಟು ಅಲ್ಪ ಸ್ವಲ್ಪ ಓದಿದ್ದ ಆ ಕಪ್ಪು ಹುಡುಗಿಯನ್ನು ಹೇಗೆ ಆಯ್ಕೆ ಮಾಡಿದ? ಈ ವಿಷಯ ಸಂಬಂಧಿಕರಿಗೆ ಯಾರಿಗೂ ಇಷ್ಟವಾಗಲಿಲ್ಲ. ಎಲ್ಲರ ಮೂಡು ಹಾಳಾಗಿತ್ತು. ಆದರೆ ನಮ್ಮ ಮನೆಯಲ್ಲಿ ಸಂತೋಷದ ಅಲೆಗಳು ಎದ್ದಿತ್ತು. ನನ್ನ ಮನೆಯವರು ಸಂತೋಷವಾಗಿದ್ದರು, ನಾನು ಕೂಡ ಸಂತೋಷವಾಗಿದ್ದೆ. ಯಾಕಂದ್ರೆ ಅನೀಶ್ ನನ್ನಲ್ಲಿ ಮೆಸೇಜ್ ಮಾಡಿ ಹೇಳುತ್ತಿದ್ದರು, ನಾನು ನಿನ್ನನ್ನು ನೋಡಿದ ಮೊದಲ ನೋಟದಲ್ಲಿ ಪ್ರೀತಿ ಎಂಬ ಪಾತಾಳಕ್ಕೆ ಬಿದ್ದು ಬಿಟ್ಟೆ.
ಅದೇ ನೋಟ ನಿನ್ನನ್ನು ಇಷ್ಟಪಡುವಂತೆ ಮಾಡಿತು. ಆ ನಿನ್ನ ಕಣ್ಣು ನನ್ನ ಹೃದಯವನ್ನು ಮುಟ್ಟಿತು. ನಾನು ಯಾವ ರೀತಿಯ ಹುಡುಗಿ ಬೇಕೆಂದು ಹುಡುಕುತ್ತಿದ್ದೇನೋ ಎಲ್ಲ ಕ್ವಾಲಿಟಿನೂ ನಿನ್ನಲ್ಲಿದೆ ಎಂದು ಹೇಳಿ ಸಂತೋಷಪಟ್ಟಿದ್ದರು. ನನಗೆ ನನ್ನಮ್ಮನ ಮಾತು ನಿಜ ಎಂದು ಅನ್ನಿಸಿತು. ಹೊರದೇಶದಿಂದ ಬಂದಿದ್ದಾನೆ, ಅವನಿಗೆ ಅಲ್ಲಿಯ ಮಾಡರ್ನ್ ಹುಡುಗಿಯರನ್ನು ಕಂಡು ಅಸಹ್ಯ ಎನಿಸಿಬಿಟ್ಟಿರುತ್ತದೆ. ಆಗ ನಮ್ಮ ನಾಡಿನ ಹುಡುಗಿಯರೇ ಒಳ್ಳೆಯವರು ಎಂದು ಅಂದುಕೊಂಡಿರ್ತಾನೆ. ಇಲ್ಲಿಯ ಸಜ್ಜನ ಸಾಂಪ್ರದಾಯಿಕ ಹುಡುಗಿಯನ್ನು ಇಷ್ಟಪಡ್ತಾರೆ. ಈಗ ಮದುವೆಗೆ ಬೇಕಾದ ಎಲ್ಲ ಸಿದ್ಧತೆಗಳು ನಡೆಯುತ್ತಿತ್ತು. ಅನೀಶ್ನ ತಾಯಿ ಸ್ಪಷ್ಟವಾಗಿ ನಮ್ಮಲ್ಲಿ ಹೇಳಿದ್ದರು, ಮದುವೆಯ ಎಲ್ಲ ಖರ್ಚುಗಳನ್ನು ಅನೀಶ್ ನೋಡುತ್ತಾನೆ, ನೀವು ಯಾವುದೇ ವಿಷಯದಲ್ಲಿ ತಲೆಬಿಸಿ ಮಾಡಬೇಡಿ. ಲಕ್ಷ ಬೆಲೆ ಬಾಳುವ ಬಟ್ಟೆಯನ್ನು ನನಗೆ ಮದುವೆ ದಿನ ಧರಿಸಲು ಫ್ಯಾಷನ್ ಡಿಸೈನರ್ ಮೂಲಕ ಸ್ಟಿಚ್ ಮಾಡಿಸಲಾಗಿತ್ತು. ಲಕ್ಷಾಂತರ ಬೆಲೆ ಬಾಳುವ ಒಡವೆಗಳನ್ನು ನನಗೆ ಕಳುಹಿಸಿದ್ದರು. ಎಲ್ಲಿಯ ತನಕ ಅಂದರೆ ಕಾಲಿಗೆ ಹಾಕುವ ಚಪ್ಪಲಿ ಕೂಡ ಅವರೇ ತೆಗೆದುಕೊಟ್ಟಿದ್ದರು. ಅದಲ್ಲದೆ ನನ್ನ ಮನೆಯವರಿಗೆಲ್ಲ ಬಟ್ಟೆ ಬರೆಗಳನ್ನೆಲ್ಲ ತೆಗೆದುಕೊಟ್ಟಿದ್ದರು. ಮದುವೆ ದಿನ ಎಲ್ಲ ಖರ್ಚುಗಳನ್ನು ಅವರು ನೋಡಿಕೊಂಡರು. ಸಂಬಂಧಿಕರ ಹೊಟ್ಟೆಗೆ ಬೆಂಕಿ ಬಿದ್ದಂತೆ ಆಗ್ತಿತ್ತು. ಅವರು ಹೊಟ್ಟೆ ಉರಿಯಿಂದ ಒದ್ದಾಡುತ್ತಿದ್ದರು. ಅನೀಶ್ ಮತ್ತು ಅವನ ತಾಯಿ ಯಾರಲ್ಲಿಯೂ ಕೇಳದೆ ಹೇಳದೆ ನನ್ನನ್ನು ಇಷ್ಟಪಟ್ಟು ಮದುವೆಯಾಗಲು ಒಪ್ಪಿಕೊಂಡಿದ್ದರು. ಅನೀಶ್ ಏನು ಕಣ್ಣಿಲ್ಲದ ಕುರುಡನ? ಏನೂ ಯೋಚಿಸದೆ ಯಾರನ್ನೂ ಕೇಳದೆ ಆ ಹುಡುಗಿಯನ್ನು ಇಷ್ಟಪಟ್ಟಿದ್ದಾನೆ. ಅವರು ಅಷ್ಟೊಂದು ಹೊಟ್ಟೆ ಕಿಚ್ಚು ಪಡುವಾಗ ನನ್ನ ಅಮ್ಮ ಅದನ್ನು ಕ್ಯಾರೆ ಮಾಡಲಿಲ್ಲ. ಬೇಕು ಬೇಕು ಎಂದೇ ಬಂದವರಿಗೆಲ್ಲ ಅನೀಶ್ ಮನೆಯವರು ಅನೀಶ್ ಕೊಟ್ಟಿದ್ದಂತಹ ಚಿನ್ನ ಬಟ್ಟೆ ಬರೆಗಳನ್ನೆಲ್ಲ ತೋರಿಸುತ್ತಿದ್ದರು. ಇದನ್ನು ನೋಡಿದ ಸಂಬಂಧಿಕರು ಬಾಯಿಗೆ ಕೈಯನ್ನಿಡುತ್ತಿದ್ದರು. ಕೆಲವರಂತೂ ಮೌನವಾಗಿರಲು ಸಾಧ್ಯವಾಗದೆ ಕೇಳಿಯೇ ಬಿಟ್ಟರು. ನೀನು ಯಾವ ರೀತಿಯ ಜಾದುವನ್ನು ಮಾಡಿದ್ಯಾ? ಏನಾದರೂ ಮಂತ್ರಗಿಂತ್ರ ಮಾಡಿ ಬುಟ್ಟಿಗೆ ಹಾಕಿಕೊಂಡಿದ್ಯಾ ಹೇಗೆ? ನನ್ನನ್ನು ಅನೀಶ್ ಮದುವೆಯಾಗುತ್ತಿದ್ದಾನೆ ಅನ್ನುವ ವಾಸ್ತವವನ್ನು ಜೀರ್ಣಿಸಲು ಅವರಿಗೆ ಸಾಧ್ಯವಾಗುತ್ತಿರಲಿಲ್ಲ. ಹೇಗೋ ಮದುವೆ ದಿನ ಬಂದೇ ಬಿಟ್ಟಿತು. ನಾನು ಅನೀಶ್ನೊಂದಿಗೆ ಜೋಡಿಯಾಗಿ ಬಿಟ್ಟಿದ್ದೆ. ಅನೀಶ್ನ ಮದುಮಗಳಾಗಿ ಸ್ಟೇಜಲ್ಲಿ ಕೂತುಕೊಂಡಿದ್ದೆ. ಆಗ ಅನೀಶ್ನ ಅತ್ತೆ ಮಗಳು ಸ್ಟೇಜಿಗೆ ಬಂದಳು.
ಮತ್ತೆ ಅವಳು
ಯಾವ ರೀತಿಯ ಮಾತನ್ನು ಹೇಳಿದಳೆಂದರೆ ಅದರಿಂದ ನನ್ನ ಕಣ್ಣಲ್ಲಿ ನೀರು ಬಂತು. ಅವಳು ಅವಳ ಮಾತಿನ ಶೈಲಿಯಿಂದ ನನ್ನನ್ನು ತಮಾಷೆ ಮಾಡುತ್ತಿದ್ದಳು ಮತ್ತು ಅನೀಶ್ ಜೊತೆ ಕೇಳುತ್ತಿದ್ದಳು, ನಿನ್ನ ಇಷ್ಟದ ಗೊಂಬೆಗೆ ಏನಾಯಿತು? ನೀನು ಇಷ್ಟೊಂದು ಕಾಸ್ಟ್ಲಿ ಆಗಿದ್ಯಾ, ಆದರೆ ನಿನ್ನ ಟೇಸ್ಟ್ ಯಾಕೆ ಇಷ್ಟೊಂದು ಚೀಪ್ ಆಯಿತು? ಅನೀಶ್ ಎರಡು ಮಾತನ್ನು ಅವಳಿಗೆ ಹೇಳಿದರು. ಅದನ್ನು ಕೇಳಿ ನೇರವಾಗಿ ಕೆಳಗೆ ಇಳಿದು ಹೋದಳು. ಆದರೆ ನನ್ನ ಆ ದಿನ ಮಾತ್ರ ತುಂಬ ಕೆಟ್ಟು ಹೋಗಿತ್ತು. ನಾನು ತಲೆಯನ್ನು ತಗ್ಗಿಸಿ ಕೆಳಗೆ ನೋಡುತ್ತಿದ್ದೆ. ನನ್ನ ಮುಖವನ್ನು ನಾನು ಅನೀಶ್ನಿಗೆ ಹೇಗೆ ತೋರಿಸಲಿ ಎಂದು ನಾನು ಬೇಸರದಿಂದ ಯೋಚಿಸುತ್ತಿದ್ದೆ. ಅದು ಅಲ್ಲದೆ ನನಗೆ ಗೊತ್ತಿತ್ತು, ಎಲ್ಲರ ಮನಸ್ಸಲ್ಲೀಗ ಒಂದು ಆತಂಕದ ಪ್ರಶ್ನೆ ಎದ್ದು ಕಾಣ್ತಿತ್ತು. ಅನೀಶ್ ಯಾಕೆ ನನ್ನನ್ನು ಆಯ್ಕೆ ಮಾಡಿದ? ಬಂದ ಸಂಬಂಧಿಕರೆಲ್ಲ ಆಶ್ಚರ್ಯಪಟ್ಟಿದ್ದರು. ಆದರೆ ನನಗೆ ಮಾತ್ರ ಗೊತ್ತಿತ್ತು, ಅನೀಶ್ಗೆ ಮೊದಲ ನೋಟದಲ್ಲಿ ನನ್ನ ಜೊತೆ ಪ್ರೀತಿ ಚಿಗುರಿದೆ. ಮದುವೆ ಕಾರ್ಯಕ್ರಮ ಎಲ್ಲವೂ ಅದ್ಧೂರಿಯಾಗಿ ನಡೆಯಿತು. ಈಗ ಬೀಳ್ಕೊಡುವ ಕಾರ್ಯಕ್ರಮ. ನಾನು ತವರು ಮನೆಯವರನ್ನು ಬಿಟ್ಟು ನನ್ನ ಗಂಡನೊಂದಿಗೆ ಗಂಡನ ಮನೆಗೆ ಬರುವ ಸಮಯ. ಅಪ್ಪ ಅಮ್ಮನಿಗೆ ಮನೆಯವರಿಗೆಲ್ಲ ವಿದಾಯ ಹೇಳಿ ನಾನು ಅನೀಶ್ ಜೊತೆ ದೊಡ್ಡದಾದ ಅರಮನೆಗೆ ಕಾಲಿಟ್ಟೆ. ಅದೊಂದು ಸಾಧಾರಣವಾದ ಮನೆಯಾಗಿರಲಿಲ್ಲ.
ಆ ಮನೆಯನ್ನು ನೋಡುವಾಗ ಅನ್ನಿಸ್ತಿತ್ತು, ಇವನು ಕೋಟಿ ರೂಪಾಯಿ ಸಂಪಾದನೆಯನ್ನು ತಿಂಗಳಿಗೆ ಮಾಡುತ್ತಾನೆ. ಆಗ ನಾನು ಯೋಚಿಸಿದೆ, ಡಾಕ್ಟರ್ ಅಂದರೆ ಇಷ್ಟೊಂದು ಸಂಪಾದನೆ ಬರುತ್ತಾ? ಈ ರೀತಿಯ ಜೀವನ ಶೈಲಿಯನ್ನು ಅನುಭವಿಸ್ತಾರಾ? ಬಡವರ ರಕ್ತವನ್ನು ಹೀರಿ ತಮ್ಮ ಅರಮನೆ ಬಂಗಲೆಯನ್ನು ಕಟ್ಟಿಕೊಳ್ಳುತ್ತಾರೆ. ಆದರೆ ಮತ್ತೆ ನನಗೆ ಗೊತ್ತಾಯಿತು ಆ ಅರಮನೆ ಹೇಗೆ ನಿರ್ಮಾಣ ಮಾಡಲಾಗಿತ್ತು. ನನ್ನ ಅತ್ತೆ ಅಂದರೆ ಅನೀಶ್ನ ಅಮ್ಮ ನನ್ನನ್ನು ಅನೀಶ್ ರೂಮಲ್ಲಿ ಕೂರಿಸಿದರು. ಆದರೆ ನನಗೆ ಅನೀಶ್ನ ಅತ್ತೆ ಮಗಳು ಹೇಳಿದ ಮಾತು ನನ್ನ ಕಿವಿಯಲ್ಲಿ ಗುಯಿಂಗುಟ್ಟುತ್ತಾ ಇತ್ತು. ನನ್ನ ಒಳಗಡೆ ಮೆಲ್ಲನೆ ಬೆಂಕಿ ಉರಿಯುತ್ತಾ ಇದ್ದಾಗೆ ಅನ್ನಿಸ್ತಿತ್ತು. ಕೋಣೆಯಲ್ಲಿ ಅಷ್ಟೊಂದು ತಂಪಿದ್ದರೂ ನಾನು ಮಾತ್ರ ಒಳಗೊಳಗೆಯಿಂದ ಬಿಸಿಯಾಗುತ್ತಿದ್ದೆ. ಮೆಲ್ಲನೆ ಸಮಾಧಾನ ಆಗುತ್ತಾ ಬಂತು. ದೇವ್ರೆ, ನೀನು ನನ್ನ ಹಣೆಬರಹವನ್ನು ಎಷ್ಟು ಚೆನ್ನಾಗಿ ಬರೆದಿದ್ಯಾ ಅಂತ ದೇವರನ್ನು ನೆನೆಸಿಕೊಂಡೆ. ನೀನು ಅನೀಶ್ನನ್ನು ನನ್ನ ಸಂಗಾತಿಯಾಗಿ ಮಾಡಿಕೊಟ್ಟೆ. ಆದರೆ ನನ್ನ ಮುಖದ ಕಪ್ಪು ಬಣ್ಣ ನನ್ನ ಆ ಸಂತೋಷವನ್ನು ಕಿತ್ತು ತೆಗೆಯುತ್ತಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಅನೀಶ್ ನಮ್ಮ ಕೋಣೆಗೆ ಬಂದ. ನನ್ನನ್ನು ನೋಡುತ್ತಿದ್ದಂತೆ ನನ್ನ ಮನಸ್ಸಲ್ಲಿದ್ದ ನೋವನ್ನು ಅರ್ಥ ಮಾಡಿಕೊಂಡ. ಏನು ವಿಷಯ ರೋಶ್ನಿ, ನೀನೇನು ಇನ್ನೂ ಕೂಡ ಆ ಖುಷ್ಬು ಹೇಳಿದ ಮಾತನ್ನು ನೆನೆಸಿಕೊಂಡು ಕೂತಿದ್ಯಾ? ನಾನೊಮ್ಮೆಲೆ ಅನೀಶ್ನನ್ನು ನೋಡಿದೆ. ಆಗ ಅವರು, ಪ್ರೀತಿ ಅಂದರೆ ಇದುವೇ, ಪ್ರಿಯತಮೆಯ ಮನಸ್ಸಿನಾಳದ ಭಾವನೆಗಳು ಅರ್ಥವಾಗುತ್ತೆ. ಅನೀಶ್ನ ಸ್ವರದಲ್ಲಿ ಪ್ರೀತಿಯ ಸಾರ ಬೆರೆತಿತ್ತು. ಮತ್ತೆ ನನಗೆ ಇಂತಹ ಗಂಡ ಸಿಕ್ಕಿದ್ದು ನನ್ನ ಅದೃಷ್ಟ ಎಂದು ಸಂತೋಷಪಟ್ಟೆ. ರೋಶ್ನಿ, ನೀನು ಚಿಂತೆ ಮಾಡಬೇಡ. ನೀನು ಚಿಂತಿಸುವ ಆ ನೋವು ದುಃಖ ನಾನು ಆದಷ್ಟು ಬೇಗ ದೂರ ಮಾಡುತ್ತೇನೆ. ಮತ್ತಾರೂ ಕೂಡ ನಿನ್ನ ಬಣ್ಣವನ್ನು ನೋಡಿ ನಗುವುದಿಲ್ಲ, ತಮಾಷೆ ಮಾಡೋದಿಲ್ಲ, ಗೇಲಿ ಮಾಡೋದಿಲ್ಲ. ಈಗ ಯಾವುದೇ ವಿಷಯದ ಬಗ್ಗೆ ನಾವು ಚಿಂತಿಸುವ ಅಗತ್ಯ ಇಲ್ಲ. ಎಲ್ಲದಕ್ಕೂ ಪರಿಹಾರವಿದೆ. ಈಗ ನಮ್ಮ ಮುಖದ ಕಾಂತಿಯನ್ನು, ಬಣ್ಣವನ್ನು ಬದಲಿಸುವ ಇಂಜೆಕ್ಷನ್ ಬಂದಿದೆ. ನೀನು ಒಪ್ಪಿದ್ರೆ ಮತ್ತು ನಿನಗೆ ಇಷ್ಟ ಇದ್ರೆ ಆ ಇಂಜೆಕ್ಷನ್ನಿಂದ ನಿನ್ನ ಬಣ್ಣವನ್ನು ಬದಲಿಸಬಹುದು. ನನಗೆ ನಿನ್ನ ಈ ಬಣ್ಣವೇ ಇಷ್ಟ. ಆದರೆ ನಿನ್ನ ಕಣ್ಣೀರನ್ನು ನೋಡಲು ನನ್ನಿಂದ ಸಾಧ್ಯವಾಗೋದಿಲ್ಲ. ಅದಕ್ಕೋಸ್ಕರ ನಾನು ಯೋಚಿಸ್ತಿದ್ದೇನೆ, ನಿನ್ನನ್ನು ನಾನು ಬಿಳಿ ಬಣ್ಣಕ್ಕೆ ಬದಲಾಯಿಸುತ್ತೇನೆ. ನಿನ್ನನ್ನು ಎಲ್ಲರಂತೆ ತುಂಬ ಅಂದವಾದ ಹುಡುಗಿಯಾಗಿ ಮಾರ್ಪಡಿಸುತ್ತೇನೆ. ನೀನು ಮತ್ತೆ ಬಣ್ಣದ ಕುರಿತು ಚಿಂತಿಸುವ ಅಗತ್ಯ ಇಲ್ಲ. ಅದರ ಬಗ್ಗೆ ಬೇಸರ ಪಡುವ ಹಾಗೆ ಇಲ್ಲ. ನಾನು ಅದಕ್ಕೋಸ್ಕರ ನಿನಗೆ ಇಂಜೆಕ್ಷನ್ ನೀಡುತ್ತೇನೆ. ಆಗ ನಾನು ನನ್ನ ಗಂಡನ ಮುಖವನ್ನೇ ನೋಡಿದೆ. ಇದು ಸಾಧ್ಯನಾ? ನಾನು ಎಲ್ಲರಂತೆ ನನ್ನ ಸೌಂದರ್ಯವನ್ನು ವೃದ್ಧಿಸಲು ಆಗುತ್ತಾ ಎಂಬ ಆಶ್ಚರ್ಯದಿಂದ ನನ್ನ ಗಂಡನನ್ನೇ ನೋಡಿದೆ. ನನ್ನ ಬಣ್ಣ ಬಿಳಿ ಬಣ್ಣಕ್ಕೆ ಪರಿವರ್ತಿಸಲು ಸಾಧ್ಯನಾ? ಅದು ಹೇಗೆ ಸಾಧ್ಯ? ಆಗ ಅನೀಶ್ ಹೇಳಿದರು, ಈಗ ಕಾಲ ಬದಲಾಗಿದೆ, ಎಲ್ಲವೂ ಸಾಧ್ಯ, ಯಾವುದು ಅಸಾಧ್ಯವಾದದ್ದಿಲ್ಲ. ಹಣ ಇದ್ರೆ ಏನು ಬೇಕಾದರೂ ಮಾಡಬಹುದು. ಈ ಲೋಕದಲ್ಲಿ ಹೆತ್ತ ಅಮ್ಮನನ್ನು ಮಾತ್ರ ತರಲು ಸಾಧ್ಯವಿಲ್ಲ, ಬೇರೆಲ್ಲವನ್ನೂ ಹಣ ಇದ್ರೆ ತರಬಹುದು. ಈ ಪ್ರಪಂಚದಲ್ಲಿ ಜನರು ತಮ್ಮ ಮುಖವನ್ನೇ ಸರ್ಜರಿ ಮಾಡಿ ಬದಲಿಸಿಕೊಳ್ಳುತ್ತಾರೆ. ಇನ್ನು ಬಣ್ಣ ಸಾಧ್ಯವಿಲ್ವಾ? ನೀನು ಯಾರ ಮುಂದೆಯೂ ಕಣ್ಣೀರು ಹಾಕುವ ಸಂದರ್ಭ ಬರೋದಿಲ್ಲ. ನಾನು ನಿನಗೆ ಪ್ರತಿಜ್ಞೆ ಮಾಡುತ್ತೇನೆ, ನೀನು ಖಂಡಿತವಾಗಿಯೂ ಬಿಳಿ ಬಣ್ಣಕ್ಕೆ ಬದಲಾಗ್ತೀಯ. ನಾಳೆಯಿಂದಲೇ ಇಂಜೆಕ್ಷನ್ ಶುರು ಮಾಡೋಣ.
ನಾನು ತುಂಬ ಸಂತೋಷಪಟ್ಟೆ. ಅನೀಶ್ನನ್ನು ತಬ್ಬಿಕೊಂಡೆ. ಸಂತೋಷದಿಂದ ಆ ಕ್ಷಣವನ್ನು ಕಳೆದೆ. ನಾನು ಇಂಥ ಗಂಡನನ್ನು ಪಡೆದ ಪುಣ್ಯವಂತಳೆಂದು ಅಂದುಕೊಂಡೆ. ನನಗೆ ಯಾರು ನನ್ನ ಮುಂದೆ ಅವಮಾನ ಮಾಡಿದ್ದರೋ ಅವರ ಮುಂದೆ ನನ್ನ ಬಿಳಿಯ ಮುಖವನ್ನು ತೋರಿಸಬೇಕು ಎಂದು ಅಂದುಕೊಂಡಿದ್ದೆ. ಅನೀಶ್ ನನ್ನನ್ನು ಬಹಳ ಒಳ್ಳೆಯತನದಿಂದ ತನ್ನವಳನ್ನಾಗಿಸಿದನು. ಅನೀಶ್ನನ್ನು ನೋಡುವಾಗ ಅವನು ಅಮೆರಿಕದಲ್ಲಿ ಕಲಿತು ಬಂದವನಾಗಿ ಅನ್ನಿಸ್ತಾ ಇರಲಿಲ್ಲ. ಅವನ ಮುಖದಲ್ಲಾಗ್ಲಿ ಮಾತಿನಲ್ಲಾಗ್ಲಿ ಯಾವುದೇ ಅಹಂಕಾರ ಗತ್ತು ಇರಲಿಲ್ಲ. ಅವರೊಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಇದ್ರು. ಅವರು ಪ್ರತಿ ಸ್ನೇಹದಿಂದ ನನ್ನವನಾಗಿದ್ದರು. ಭೇದ ತೋರಿಸುತ್ತಿರಲಿಲ್ಲ. ಅನೀಶ್ ಅಂದರೆ ನನ್ನವರು ಎಂದೇ ನನಗೆ ಆಗ್ತಿತ್ತು. ಅನೀಶ್ ಒಂದು ದಿನ ನನ್ನಲ್ಲಿ ಹೇಳಿದರು, ನಾನು ಸ್ಕಿನ್ ಡಾಕ್ಟರ್ ಹತ್ರ ಮಾತನಾಡಿದೆ. ಅವರು ನಾಳೆಯಿಂದಲೇ ಇಂಜೆಕ್ಷನ್ ಪ್ರಾರಂಭಿಸಿ ಅಂತ ಹೇಳಿದ್ದಾರೆ. ಅದನ್ನು ರಾತ್ರಿ ಮಲಗುವಾಗ ಚುಚ್ಚಬೇಕಂತ ಅಂತ ಹೇಳಿದರು. ನಾನು ಎಲ್ಲ ಹುಡುಗಿಯರ ಹಾಗೆ ಬೆಳ್ಳಗಾಗುತ್ತೇನೆ ಎಂಬ ಸಂತೋಷದಲ್ಲಿ ಸರಿ ಎಂದು ಹೇಳಿದೆ. ನಾನು ನನ್ನ ಸೌಂದರ್ಯವನ್ನು ನೋಡಿ ನನ್ನ ಪತಿ ನನ್ನನ್ನು ಇನ್ನೂ ತುಂಬ ಇಷ್ಟಪಡಬಹುದು, ತುಂಬ ಸಂತೋಷದಿಂದ ಕುತೂಹಲದಿಂದ ಕಾಯುತ್ತಿದ್ದೆ. ಪ್ರತಿ ರಾತ್ರಿ ಒಂದು ಇಂಜೆಕ್ಷನ್ನು ನೀಡಲಾಗುತ್ತದೆ. ಒಂದು ವಾರದಲ್ಲಿ ಇದರ ಫಲಿತಾಂಶ ಗೊತ್ತಾಗುತ್ತೆ ಅಂತ ಹೇಳಿದ್ದರು. ನಮ್ಮ ಜೋಡಿಯನ್ನು ನೋಡಿ ಎಲ್ಲರೂ ಸರಿಯಾದ ಜೋಡಿ, ಸ್ವರ್ಗದಲ್ಲಿ ಹೇಳಿ ಮಾಡಿಸಿದ ಹಾಗೆ ಇದೆ ಎಂದು ಮಾತನಾಡಿಕೊಳ್ಳಬೇಕು ಎಂದು ನನಗೆ ಆಸೆಯಾಗ್ತಿತ್ತು. ಅನೀಶ್ ನನ್ನನ್ನು ತಬ್ಬಿಕೊಂಡು, ಈ ರಹಸ್ಯವನ್ನು ನೀನು ಯಾರಲ್ಲೂ ಹೇಳಬೇಡ, ಮತ್ತೆ ಗುಟ್ಟು ರಟ್ಟಾದೀತು, ಅದಕ್ಕೂ ಮತ್ತೆ ನಾವೇನೆಲ್ಲ ಕೇಳಿಸ್ಕೊಳ್ಬೇಕಾಗ್ಬೋದು. ನಾನು ಪ್ರಮಾಣ ಮಾಡಿದೆ, ಈ ವಿಷಯವನ್ನು ನಾನು ಯಾರಲ್ಲಿಯೂ ಹೇಳೋದಿಲ್ಲ. ಮರುದಿನ ರಾತ್ರಿ ನನಗೆ ಇಂಜೆಕ್ಷನ್ ಅನ್ನು ನೀಡಲಾಯಿತು. ಸ್ವಲ್ಪ ಹೊತ್ತಾದಾಗ ಗಾಢವಾದ ನಿದ್ದೆ ಆವರಿಸಿತು. ಬೆಳಗಾಗುವಾಗ ಕಣ್ಣು ತೆರೆದಾಗ ನನ್ನ ಹೊಟ್ಟೆ ತುಂಬ ನೋವಾಗ್ತಿತ್ತು. ಆ ನೋವು ನನ್ನನ್ನು ನರಳುವ ಹಾಗೆ ಮಾಡಿಸಿತು. ಇದರಿಂದ ನನಗೆ ಚಿಂತೆಯಾಯಿತು. ಇದನ್ನು ನಾನು ನನ್ನ ಪತಿಯಲ್ಲಿ ಹೇಳಿದೆ. ಅದಕ್ಕೆ ಅವರು, ಎಲ್ಲ ಮದ್ದಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಸೈಡ್ ಎಫೆಕ್ಟ್ ಇರುತ್ತದೆ, ಇದರಲ್ಲೂ ಏನಾದರೂ ಇದ್ದಿರಬಹುದು ಅಂತ ಹೇಳಿದರು. ಇಂಜೆಕ್ಷನ್ನಿಂದ ನಿನಗೆ ನೋವಾಗಿರಬಹುದು ಎಂದು ಹೇಳಿ ಒಂದು ವಾರ ಇದನ್ನು ಸಹಿಸಿಕೊ, ಎಲ್ಲವೂ ಸರಿಯಾಗುತ್ತೆ ಎಂದು ನನ್ನನ್ನು ಸಮಾಧಾನಪಡಿಸಿ, ಅದಲ್ಲದೆ ಇದೆಲ್ಲ ನಿನ್ನ ಇಚ್ಛೆಯಂತೆ ನಾನು ಮಾಡಿದ್ದು, ಇದರಿಂದ ನೀನು ಆಗಾಗ ಕಣ್ಣೀರು ಹಾಕುವ ಅಗತ್ಯ ಇರೋದಿಲ್ಲ ಅಂತ ಹೇಳಿದರು. ನೀನು ಯೋಚಿಸು, ನಿನಗೆ ಮಕ್ಕಳಾದ ನಂತರ ಅವರು ನಿನ್ನ ಬಣ್ಣದ ಬಗ್ಗೆ ಏನಾದರೂ ಹೇಳಿದರೆ ನಿನಗೆಷ್ಟು ಸಂಕಟ ಬೇಸರ ಆಗ್ಬೋದು. ಆದ್ರಿಂದ ಈ ನೋವನ್ನು ಸಹಿಸಿಕೊಂಡು ನೀನು ಬೆಳ್ಳಗಾಗಿ ಅಂದವಾಗುವುದು ಒಳ್ಳೆಯದಲ್ವಾ ಅಂತ ಹೇಳಿದರು. ನನಗೂ ನನ್ನ ಗಂಡ ಹೇಳುತ್ತಿರುವುದು ಸರಿ ಎಂದು ಅನ್ನಿಸ್ತು. ಮದುವೆಯಾದ ನಂತರ ಎಲ್ಲ ಮಕ್ಕಳು ಅವರ ಮಕ್ಕಳು ಸಂಸಾರ ಎಂದೇ ತೊಡಗಿರುತ್ತಾರೆ. ಒಂದು ವೇಳೆ ಮಕ್ಕಳ ಬಾಯಿಂದ ನಾವೇನಾದರೂ ಕೇಳಿಸಿಕೊಂಡ್ರೆ ಅದನ್ನು ಸಹಿಸಲು ನಮಗೆ ಸಾಧ್ಯವಿಲ್ಲ. ಜನ ಏನೇ ಹೇಳಿದ್ರೂ ಸಹಿಸಿಕೊಳ್ಳಬಹುದು, ಆದರೆ ಮಕ್ಕಳು ಹೇಳಿದರೆ ಸಾಧ್ಯನಾ ಎಂದು ನನ್ನಲ್ಲಿ ಕೇಳಿದರು. ನನಗೆ ಅದು ಹೌದು ಎಂದು ಅನಿಸಿತು. ಮಕ್ಕಳ ಹೆಸರಿನಲ್ಲಿ ನಾನು ನೋವನ್ನು ಸಹಿಸಲು ತಯಾರಿದ್ದೆ. ಇನ್ನೊಂದು ರಾತ್ರಿ ನನ್ನ ಗಂಡ ನನಗೆ ಇಂಜೆಕ್ಷನ್ ನೀಡಿದರು. ಅದೇ ರೀತಿ ಸ್ವಲ್ಪ ಹೊತ್ತಾದಾಗ ಗಾಢ ನಿದ್ದೆಗೆ ಜಾರಿದೆ. ಬೆಳಗ್ಗೆ ನೋವಿನಿಂದ ನಾನು ನರಳಾಡಿದೆ. ಇದು ನನ್ನ ಇಚ್ಛೆಯಂತೆ ನನ್ನ ಗಂಡ ಈ ಚಿಕಿತ್ಸೆಯನ್ನು ಶುರು ಮಾಡಿದ್ದರು. ನನ್ನ ನೋವನ್ನು ನಾನು ಯಾರಲ್ಲಿಯೂ ಹೇಳುವ ಹಾಗೆ ಇರಲಿಲ್ಲ. ನನ್ನ ಗಂಡ ಇದನ್ನು ಕದ್ದು ಮುಚ್ಚಿ ಮಾಡುತ್ತಿದ್ದರು. ಇದನ್ನು ರಹಸ್ಯವಾಗಿಡಬೇಕು ಎಂದು ನನ್ನಲ್ಲಿ ಪ್ರಮಾಣವನ್ನು ಕೂಡ ಮಾಡಿಸಿದ್ದರು. ಆದ್ದರಿಂದ ಎಲ್ಲೂ ಹೊರಗಡೆ ಹೇಳುವ ಹಾಗೆ ಇರಲಿಲ್ಲ.
ನಾನು ಇಡೀ ದಿನ ನೋವಿನಿಂದ ನರಳಾಡುತ್ತಿದ್ದೆ. ಬಾಗಿಲು ಹಾಕಿ ಕೋಣೆಯಲ್ಲಿ ಮಲಗಿದ್ದೆ. ನನ್ನ ಜೀವ ನೋವಿನಿಂದ ಈಗ ಹೋಗುತ್ತೆ ಎಂದು ಅನ್ನಿಸ್ತಿತ್ತು. ಇನ್ನೊಂದು ಇಂಜೆಕ್ಷನ್ ನನ್ನ ಕೈಯಿಂದ ತೆಗೆದುಕೊಳ್ಳಲು ಖಂಡಿತವಾಗಿಯೂ ಸಾಧ್ಯವಿರಲಿಲ್ಲ. ನಾನು ಯೋಚಿಸಿದೆ, ಒಂದು ದಿನ ಇಂಜೆಕ್ಷನ್ ತೆಗೆದುಕೊಳ್ಳದಿದ್ದರೆ ಏನೂ ಆಗ್ಲಿಕ್ಕಿಲ್ಲ. ಆದರೆ ನನ್ನ ಗಂಡನಿಗೆ ಇದರಿಂದ ಬೇಸರವಾಗಬಾರ್ದು. ಅದಕ್ಕೋಸ್ಕರ ನನ್ನ ಗಂಡನಿಗೆ ಗೊತ್ತಿಲ್ಲದ ಹಾಗೆ ಅವರ ಕ್ಯಾಬಿನ್ನಿಂದ ನಾನು ಇಂಜೆಕ್ಷನ್ನನ್ನು ಬದಲಿಸಿದೆ. ಪೇನ್ ಕಿಲ್ಲರ್ ಇಂಜೆಕ್ಷನ್ ಡೋಸ್ ಅದರಲ್ಲಿ ಬದಲಿಸಿಟ್ಟೆ. ನಾನು ಮಂಚದಲ್ಲಿ ಮಲಗಿಬಿಟ್ಟೆ. ಅನೀಶ್ ಅದನ್ನು ಗಮನಿಸದೆ ಬಂದು ನನಗೆ ಇಂಜೆಕ್ಷನ್ ನೀಡಿದ್ರು. ನಾನು ಸ್ವಲ್ಪ ಹೊತ್ತು ಹಾಗೇನೆ ಮಲಗಿಬಿಟ್ಟೆ. ನನ್ನ ಗಂಡ ಅನೀಶ್ ಅಂದ್ಕೊಂಡ್ರು ನಾನು ಗಾಢವಾದ ನಿದ್ದೆಗೆ ಜಾರಿಬಿಟ್ಟಿದ್ದೇನೆ.
ಓಕೆ ಮಮ್ಮಿ, ಸರಿ ಈಗ ಮಲ್ಕೋ.
ಮತ್ತೆ ಅವರು ನನ್ನ ಜೊತೆ ಯಾವ ರೀತಿ ಮಾಡುತ್ತಿದ್ದರು, ಏನು ಕೆಲಸ ಮಾಡುತ್ತಿದ್ದರು ಎಂದು ನನಗೆ ಗೊತ್ತಾಗಿ ನನ್ನ ಹೃದಯ ಬಡಿತನೇ ನಿಂತು ಹೋದಂತೆ ಭಾಸವಾಯಿತು. ಆದರೆ ಈ ಕೆಲಸವನ್ನು ಯಾವ ಶತ್ರು ಕೂಡ ಯಾರ ಜೊತೆ ಮಾಡಲಾರ. ಅಂಥ ಕೆಲಸವನ್ನು ನನ್ನ ಪತಿ ಅನೀಶ್ ಮಾಡಿದ್ರು. ನಾನು ತಕ್ಷಣ ಎದ್ದು ಕೂತು ಅವರನ್ನೇ ದಿಟ್ಟಿಸಿ ನೋಡಿದೆ. ನಾನು ಏಳುವುದನ್ನು ಕಂಡು ಅನೀಶ್ ಬೆಚ್ಚಿ ಬಿದ್ದಿದ್ರು. ಆಗ ಅವರು ಕಕಕ ಮಾಡುತ್ತಾ, ನೀನು ನಿದ್ದೆ ಮಾಡಲಿಲ್ವಾ ಅಂತ ಕೇಳಿದ್ರು. ನಾನು ಕೋಪದಲ್ಲಿ ಕೇಳಿದೆ, ಇದೆಲ್ಲ ಏನು? ನೀವು ನನ್ನ ಜೊತೆ ಏನು ಕೆಲಸ ಮಾಡ್ತಾ ಇದ್ದೀರಿ? ಮೊದಲು ನಾನು ಕೇಳಿದಾಗ ನನ್ನ ಗಂಡ ಅನೀಶ್ ಸುಳ್ಳು ಹೇಳಿ ತಪ್ಪಿಸಲು ನೋಡಿದ್ರು. ಆದರೆ ನಾನು ಸುಮ್ಮನೆ ಕೂರುವವಳಲ್ಲ ಎಂದು ಗೊತ್ತಾದಾಗ ಎಲ್ಲ ಸತ್ಯವನ್ನು ಬಾಯ್ಬಿಟ್ಟರು. ಅವರು ಹೇಳಿದ ಎಲ್ಲ ಸತ್ಯವನ್ನು ಕೇಳಿ ನನಗೆ ತಲೆ ತಿರುಗಿದಂತೆ ಆಯಿತು. ಆಗ ನನಗೆ ಅರ್ಥ ಆಯಿತು, ನನ್ನ ಗಂಡ ಯಾಕೆ ನಮ್ಮ ಕುಟುಂಬದಲ್ಲಿ ವಿದ್ಯಾವಂತ ಅಂದವಾದ ಹುಡುಗಿಯರಿರುವಾಗ ನನ್ನನ್ನು, ಅಂದರೆ ಕಪ್ಪಾಗಿರುವ ಮಧ್ಯಮ ಕುಟುಂಬದಲ್ಲಿ ಜನಿಸಿರುವ ನನ್ನನ್ನು ಯಾಕೆ ಮದುವೆ ಆದರು, ಯಾಕೆ ಇಷ್ಟಪಟ್ಟರು? ಅವರು ಏನೇ ಮಾಡಿದರೂ ನಾನು ಎಲ್ಲವನ್ನೂ ಸಹಿಸಬಹುದು ಎಂದು ಅವರು ಅಂದುಕೊಂಡಿದ್ದರು. ಅದಕ್ಕಾಗಿ ನನ್ನನ್ನೇ ನೋಡಿ ಮದುವೆಯಾಗಿದ್ದರು. ನಾನು ಜೋರಾಗಿ ಕಿರುಚಿ ಬೊಬ್ಬೆ ಹಾಕಿ ಎಲ್ಲರನ್ನೂ ಎಬ್ಬಿಸಿದೆ ಮತ್ತು ನನ್ನ ಮನೆಗೂ ಫೋನ್ ಮಾಡಿದೆ. ಅನೀಶ್ ನನ್ನನ್ನು ಸಾವಿರ ಸಲ ಸಮಾಧಾನ ಮಾಡಲು ಬಾಯಿ ಮುಚ್ಚಿಸಲು ಪ್ರಯತ್ನಿಸಿದ್ರು. ಆದರೆ ಅದನ್ನು ನೋಡಿ ನಾನು ಸುಮ್ಮನಿರಲಿಲ್ಲ. ಎಲ್ಲರ ಮುಂದೆ ನಾನು ನನ್ನ ಗಂಡನ ಮುಖವಾಡವನ್ನು ಕಳಚಿಬಿಟ್ಟಿದ್ದೆ. ಆದರೆ ಇದಕ್ಕೆ ನನ್ನ ಅತ್ತೆಯು ಕಾರಣರಾಗಿದ್ದರು. ಇದರಿಂದ ಅವರು ನನ್ನ ಅಪ್ಪ ಅಮ್ಮನನ್ನು ಕಂಡು ಸುಮ್ಮನಾದರು. ಆದರೆ ನನ್ನಮ್ಮನಿಗೆ ನನ್ನ ಮಾತನ್ನು ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ಸರಳ ಸಜ್ಜನ ಸ್ವಭಾವದವನಾದ ಅನೀಶ್ ನನ್ನ ಮಗಳೊಂದಿಗೆ ಈ ರೀತಿ ಮೋಸ ಮಾಡಬಹುದೇ ಎಂದು ಯೋಚಿಸುತ್ತಿದ್ದರು. ನಾನು ಮದುವೆಯಾಗಿ ನಾಲ್ಕೇ ದಿನದಲ್ಲಿ ಗಂಡನ ಮನೆಯಿಂದ ನನ್ನ ತಂದೆ ತಾಯಿ ಜೊತೆ ತವರು ಮನೆಗೆ ಬಂದು ಬಿಟ್ಟೆ. ಸಂಬಂಧಿಕರಿಗೆ ನಮ್ಮ ಬಗ್ಗೆ ಮಾತನಾಡಲು ಒಂದು ಹೊಸ ವಿಷಯ ಸಿಕ್ಕಿತು. ಯಾರಾದರೂ ಒಬ್ಬರು ನಮ್ಮ ಗಾಯಕ್ಕೆ ಉಪ್ಪು ಹಾಕಿ ಇನ್ನಷ್ಟು ನೋವನ್ನು ಕೊಡಲು ನಮ್ಮ ಮನೆಗೆ ಬರುತ್ತಿದ್ದರು. ಎಲ್ಲರ ಮಾತು ಒಂದೇ ಆಗಿತ್ತು. ನಮಗೆ ಈ ಮದುವೆಯಲ್ಲಿ ಏನೋ ಒಂದು ಮೋಸ ಇದೆ ಅಂತ ಅನ್ನಿಸ್ತಿತ್ತು. ಕಪ್ಪು ಮೈಬಣ್ಣವನ್ನು ಹೊಂದಿರುವ ರೋಶ್ನಿಯನ್ನು ಇಷ್ಟು ಚಂದದ ಹುಡುಗ, ಅದೂ ಅಲ್ಲದೆ ಅಮೆರಿಕದಲ್ಲಿ ಓದಿದ ಡಾಕ್ಟರ್ ಹೇಗೆ ಮದುವೆಯಾಗಲು ಸಾಧ್ಯ ಎಂಬ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಿತ್ತು. ಕೆಲವು ಸಂಬಂಧಿಕರು ಅನೀಶ್ ಏನೂ ತಪ್ಪು ಮಾಡಿಲ್ಲ, ಎಲ್ಲವೂ ಇವಳದ್ದೇ ತಪ್ಪು ಅಂತ ಹೇಳುತ್ತಿದ್ರು. ಯಾಕಂದ್ರೆ ಅವನ ಅಮ್ಮ ನಮ್ಮ ಸಂಬಂಧಿಕರೆಲ್ಲ ಇಲ್ಲ ಸಲ್ಲದ ಸುಳ್ಳು ಆರೋಪವನ್ನು ನನ್ನ ಮೇಲೆ ಹಾಕಿದ್ದರು. ಎಲ್ಲ ಕಡೆಯೂ ನನ್ನ ಬಗ್ಗೆನೇ ಕೆಟ್ಟದಾಗಿ ಚರ್ಚೆ ಮಾಡುತ್ತಿದ್ದರು. ನನ್ನ ಹಣೆ ಬರಹ ಸರಿಯಾಗಿಲ್ಲ, ನಾನೇನು ಮಾಡಲಿ ಎಂದು ನಾನು ದುಃಖಿಸಿ ಅಳುತ್ತಿದ್ದೆ. ನಾನು ನಿರಾಶಳಾಗಲು ಬಯಸಲಿಲ್ಲ. ಆದರೆ ಜನರ ಮಾತುಗಳಿಂದ ನಾನು ನಿರಾಶಳಾಗಬೇಕಾಯಿತು. ಅನೀಶ್ನ ಪ್ರೀತಿಯ ಮಾತುಗಳು ನನ್ನ ಕಿವಿಯಲ್ಲಿ ಗಾಜಿನಂತೆ ಕರಗ್ತಿತ್ತು.
ಅನೀಶ್ ಮತ್ತು ಅವನ ತಾಯಿ ನನ್ನನ್ನು ಮಾತುಗಳಿಂದ ಚುಚ್ಚಿ ಚುಚ್ಚಿ ನೋಯಿಸುತ್ತಿದ್ದರು ಮತ್ತು ನಾನು ನನ್ನ ಕೋಣೆಯಲ್ಲಿ ಬಂಧಿಯಾಗಿ ಕುಳಿತಿದ್ದೆ. ನನಗೆ ಜನರ ಮುಂದೆ ಎದುರಿಸಲು ಧೈರ್ಯ ಬರುತ್ತಿರಲಿಲ್ಲ. ನನ್ನ ಗೆಳತಿಯೊಬ್ಬಳು ನನ್ನನ್ನು ನೋಡಲೆಂದು ಮನೆಗೆ ಬಂದಳು. ಅವಳು ನನಗೆ ಧೈರ್ಯ ತುಂಬಿ, ನೀನು ಹೀಗೆ ಸುಮ್ಮನೆ ಕೂತ್ಕೊಂಡ್ರೆ ಆಗದು. ಅನೀಶ್ ಯಾವ ಕೆಲಸ ಮಾಡಿದ್ದಾನೋ ಅದು ಕಾನೂನು ರೀತಿಯಲ್ಲಿ ಅಪರಾಧವಾಗಿದೆ. ರೋಶ್ನಿ, ನೀನು ಹೆದರಬೇಡ, ನಾನು ನಿನ್ನ ಜೊತೆ ಇದ್ದೇನೆ. ನೀನು ಅನೀಶ್ನ ವಿರುದ್ಧವಾಗಿ ಕಾನೂನಿನ ಮುಖಾಂತರ ಹೋರಾಡಬೇಕು ಅಂತ ಧೈರ್ಯ ತುಂಬಿದಳು. ಅವಳ ಗಂಡ ವಕೀಲರಾಗಿದ್ದರು. ಅವರಿಬ್ಬರೂ ನನಗೆ ಬೆನ್ನೆಲುಬಾಗಿ ನಿಲ್ಲಲು ಸಿದ್ಧರಾದರು. ಅವಳ ಮಾತನ್ನು ಕೇಳಿ ನಾನು ಸರಿ ಎಂದು ಬೇಗನೆ ಒಪ್ಪಿಕೊಂಡೆ. ಅನೀಶ್ನಂತಹ ಅಯೋಗ್ಯ ಮನುಷ್ಯನಿಗೆ ಖಂಡಿತವಾಗಿಯೂ ನಾವು ಹೆಜ್ಜೆಯನ್ನು ಮುಂದಿಡಬೇಕು, ಅವನ ವಿರುದ್ಧ ಹೋರಾಡಬೇಕು. ನನ್ನ ಈ ವಿಷಯ ನನ್ನಮ್ಮನಿಗೆ ಗೊತ್ತಾದಾಗ ಅಮ್ಮ ಬೇಡ ಎಂದು ನಿರಾಕರಿಸಿದರು. ನಾವು ಮರ್ಯಾದಸ್ಥ ಕುಟುಂಬದವರು, ಕೋರ್ಟು ಅದು ಇದು ಅಂತ ಹೇಳಿ ನಮ್ಮ ಮರ್ಯಾದೆಯನ್ನು ಕಳೆದುಕೊಳ್ಳೋದು ಬೇಡ. ನಮ್ಮಂಥವರು ಅನೀಶ್ನಂಥವರಿಗೆ ಆಟದ ಆಟಿಕೆ ಆಗಿಬಿಡುತ್ತೇವೆ ಅಷ್ಟೇ, ಮತ್ತಿನ್ನೇನು ಮಾಡಲು ನಮ್ಮಿಂದ ಸಾಧ್ಯ ಇಲ್ಲ. ನಾನು ಕೋಪದಿಂದ ಅಮ್ಮನಿಗೆ ನಾಲ್ಕು ಮಾತು ಬೈದು ಹೇಳಿದೆ. ಎಲ್ಲಿಯ ತನಕ ನಾವು ಅಪರಾಧಿಗಳ ವಿರುದ್ಧ ನಿಲ್ಲುವುದಿಲ್ಲವೋ ಅಲ್ಲಿ ತನಕ ಅವರು ತಪ್ಪುಗಳನ್ನು ಪಾಪಗಳನ್ನು ಮಾಡುತ್ತಿರುತ್ತಾರೆ. ನಾನು ತಪ್ಪು ಮಾಡಿದವರಿಗೆ ಸರಿಯಾದ ಶಿಕ್ಷೆ ಸಿಗುವವರೆಗೂ ಹೋರಾಡುತ್ತೇನೆ. ನಾನು ಅನೀಶ್ನ ವಿರುದ್ಧವಾಗಿ ಕೇಸ್ ದಾಖಲಿಸುತ್ತೇನೆ. ನಾನು ಅಮ್ಮನಿಗೆ ಬೈದು ನನ್ನ ಗೆಳತಿಯೊಂದಿಗೆ ಹೋಗಿ ಎಫ್ I R ಮಾಡಿ ಬಂದೆ. ಆದರೆ ಅನೀಶ್ ಆಗಲಿ ಅನೀಶ್ನ ತಾಯಿಯಾಗಲಿ ಯಾವ ಕೆಲಸವನ್ನು ಮಾಡುವುದಾದರೂ ಹಿಂದೆ ಸರಿಯುವಂತಹ ಸಾಮಾನ್ಯ ಹುಡುಗಿ ಇಷ್ಟು ದೊಡ್ಡ ಹೆಜ್ಜೆ ಇಡುತ್ತಾಳೆಂದು ಅಂದುಕೊಂಡಿರಲಿಲ್ಲ. ಅವರಿಗೆ ನನ್ನ ಹೆಜ್ಜೆ ಆಶ್ಚರ್ಯವನ್ನು ತಂದಿತ್ತು. ಯಾಕಂದರೆ ಇದು ಒಂದು ಸಾಮಾನ್ಯ ಕೇಸಾಗಿರಲಿಲ್ಲ. ತಕ್ಷಣ ಇದು ಮಾಧ್ಯಮಗಳಲ್ಲಿ ಹರಿದಾಡಿತ್ತು. ಇದು ಜನರ ನಡುವೆ ಚರ್ಚಾ ವಿಷಯವಾಯಿತು. ಯಾರಿಗೆಲ್ಲ ವಿಷಯ ಗೊತ್ತಾಯಿತೋ ಅವರು ಅನೀಶ್ನ ಮುಖಕ್ಕೆ ಥೂ ಅಂತ ಉಗುಳುತ್ತಿದ್ದರು. ಅನೀಶ್ ಯಾರಿಗೂ ಮುಖವನ್ನು ತೋರಿಸಲು ಯೋಗ್ಯನಾಗಿರಲಿಲ್ಲ. ನಾನು ಕೋರ್ಟಿನ ಕಟಕಟೆಯಲ್ಲಿ ನಿಂತು ಅನೀಶ್ನ ಅಸಹ್ಯಕರ ಮುಖವನ್ನು ಪರಿಚಯಿಸಿದೆ. ಅನೀಶ್ ನನ್ನನ್ನು ಯಾವ ಉದ್ದೇಶಕ್ಕಾಗಿ ಮದುವೆಯಾಗಿದ್ದಾನೆ? ಅನೀಶ್ ಅಮೆರಿಕಾದಲ್ಲಿ ಒಂದು ಮಾಡೆಲ್ ಅನ್ನು ಮದುವೆಯಾಗಿದ್ದಾನೆ. ಅವಳನ್ನು ಪ್ರೀತಿಸುತ್ತಿದ್ದಾನೆ. ಆದರೆ ಅವಳು ಅವಳ ಮಾಡೆಲ್ನಿಂದಾಗಿ ಫಿಟ್ನೆಸ್ ಸೌಂದರ್ಯ ಹಾಳು ಮಾಡಿಕೊಳ್ಳಲು ಇಷ್ಟಪಡುತ್ತಿರಲಿಲ್ಲ. ಆದರೆ ಅನೀಶ್ಗೆ ಮಗು ಬೇಕಿತ್ತು. ಇದಕ್ಕೋಸ್ಕರ ಅನೀಶ್ ಅಮೆರಿಕಾದಿಂದ ತಮ್ಮ ದೇಶಕ್ಕೆ ಬಂದ. ಅವನು ಅವನ ಮೊದಲ ಹೆಂಡತಿಯಿಂದ ಮಗು ಪಡೆಯಬೇಕೆಂದು ಬಯಸಿದ್ದ. ಆದರೆ ಅವನು ಬೇಕು ಬೇಕು ಎಂದೇ ಕಪ್ಪು ಮೈಕಟ್ಟು ಹೊಂದಿರುವ ಮತ್ತು ನಮ್ಮ ಬಡತನವನ್ನು ನೋಡಿ ನನ್ನನ್ನು ಮದುವೆಯಾದ. ಅವನು ಅಂದುಕೊಂಡಿದ್ದ ಅವನ ಆಸ್ತಿ ಅಂತಸ್ತು ಸಂತೋಷವನ್ನು ನೋಡಿ ನಾನು ತುಂಬ ಸಂತೋಷವಾಗಿರುತ್ತೇನೆ, ಅವನ ಪ್ರೀತಿಯ ಮಾತುಗಳಿಂದ ಅವನ ತೆಕ್ಕೆಯ ಒಳಗಡೆ ಬಿದ್ದಿರುತ್ತೇನೆಂದು ಅಂದುಕೊಂಡಿದ್ದ. ಮತ್ತು ನಾನು ಯಾವತ್ತೂ ಅವನ ಸತ್ಯವನ್ನು ಕಂಡುಹಿಡಿಯುವ ಪ್ರಯತ್ನವನ್ನು ಮಾಡಲಾರೆ. ಆದರೆ ನಾನು ಆ ರಾತ್ರಿ ಇಂಜೆಕ್ಷನ್ ಅನ್ನು ಬದಲಿಸಿ ನಿದ್ದೆ ಮಾಡಿದ ಹಾಗೆ ನಾಟಕ ಮಾಡಿದ್ದೆ. ರಾತ್ರಿ ಸತ್ಯ ನನ್ನ ಹತ್ತಿರ ಬಂದೇ ಬಿಟ್ಟಿತು. ವಿಷಯ ಏನಂದ್ರೆ, ಅವನಿಗೆ ಮಗು ಅವನ ಮೊದಲ ಹೆಂಡತಿಯದ್ದೇ ಆಗ್ಬೇಕಿತ್ತು. ಆದರೆ ದೇಹ ಮಾತ್ರ ನನ್ನದು ಬೇಕಿತ್ತು. ಅವನು ಅವರಿಬ್ಬರ ಸ್ವಂತ ಮಗುವನ್ನು ನನ್ನ ಹೊಟ್ಟೆಯಲ್ಲಿ ಬೆಳೆಸಬೇಕು ಅಂತ ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡುತ್ತಾ ನನ್ನ ದೇಹದೊಳಗೆ ಅಳವಡಿಸುತ್ತಿದ್ದ. ನಾನು ಮಗುವನ್ನು ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಕಷ್ಟಪಟ್ಟು ನೋವು ತಿಂದು ಅದಕ್ಕೆ ಜನ್ಮವನ್ನು ನೀಡಿ ಇವರ ಕೈಗೆ ಸಿಕ್ಕಿದ ನಂತರ ಅದನ್ನು ತೆಗೆದುಕೊಂಡು ಗಂಡ ಹೆಂಡತಿ ಅಮೆರಿಕದಲ್ಲಿ ಸೆಟ್ಲಾಗಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಇದರಿಂದ ಆತನ ಹೆಂಡತಿಯ ಸೌಂದರ್ಯ ಏನೂ ಹಾಳಾಗೋದಿಲ್ಲ, ಬೇರೆಯವರಿಂದ ಮಗುವನ್ನು ದತ್ತು ಪಡೆಯುವ ಸಂದರ್ಭ ಬರುವುದಿಲ್ಲ ಎಂದು ಬಹುದೊಡ್ಡ ಖತರ್ನಾಕ್ ಪ್ಲಾನ್ ಅನ್ನು ಮಾಡಿದ್ದ. ನಾನು ಯಾವಾಗ ನನ್ನ ಅಮ್ಮನ ಜೊತೆ ಬಿ ಪಿ ಚೆಕ್ ಮಾಡಲೆಂದು ಅನೀಶ್ ಕ್ಲಿನಿಕ್ಕಿಗೆ ಹೋದ್ನೋ ಆ ದಿನವೇ ನನ್ನನ್ನು ನೋಡಿ ನನ್ನ ಮಗುವನ್ನು ಹೆತ್ತುಕೊಡಲು ಇದೇ ಹುಡುಗಿ ಸರಿಯಾದವಳು ಎಂದು ಅಂದುಕೊಂಡ. ಇದರಿಂದಾಗಿ ಅವನು ಮತ್ತೆ ಮತ್ತೆ ನನ್ನ ಬಿ ಪಿಯನ್ನು ಚೆಕ್ ಮಾಡುತ್ತಾ ನನ್ನ ಆರೋಗ್ಯದ ಬಗ್ಗೆ ವಿಚಾರಿಸ್ತಿದ್ದ. ನಮ್ಮ ದೇಶದ ಕಾನೂನಿನಲ್ಲಿ ಬಾಡಿಗೆ ತಾಯಿ ಮೂಲಕ ಮಗುವನ್ನು ಪಡೆಯುವುದು ಅಪರಾಧವಾಗಿದೆ. ಅದು ಅಲ್ಲದೆ ನನ್ನ ಒಪ್ಪಿಗೆಯನ್ನು ಪಡೆಯದೆ ನನ್ನ ಗಂಡ ನನ್ನ ದೇಹವನ್ನು ಹೇಗೆ ಉಪಯೋಗಿಸ್ತಾರೆ? ಅವರು ನನ್ನ ಸೌಂದರ್ಯದ ಕಾಂತಿಯನ್ನು, ಬಣ್ಣವನ್ನು ಬದಲಾಯಿಸುವ ನೆಪದಲ್ಲಿ ನನಗೆ ನಿದ್ದೆ ಇಂಜೆಕ್ಷನ್ ಅನ್ನು ನೀಡಿ ನನ್ನ ಪ್ರಜ್ಞೆ ತಪ್ಪಿಸ್ತಿದ್ದ. ಮತ್ತೆ ಮತ್ತೆ ನನ್ನನ್ನು ಪರಿಶೀಲಿಸುತ್ತಿದ್ದ. ತನಗೆ ಬೇಕಾದ ಕೆಲಸವನ್ನು ಮಾಡಲು ಪ್ರಯತ್ನಿಸುತ್ತಿದ್ರು. ಆ ರಾತ್ರಿ ಇಂಜೆಕ್ಷನ್ ಅನ್ನು ನಾನು ಬದಲಿಸಿದೆ. ನಾನು ಎಚ್ಚರದಿಂದಲೇ ಇದ್ದೆ. ಅವರು ಆಗ I V F ಮೂಲಕ ನನ್ನ ದೇಹದ ಒಳಗಡೆ ಇಂಪ್ಲಾಂಟ್ ಮಾಡುತ್ತಿದ್ದರು. ಅವರ ಅಮೆರಿಕದ ಹೆಂಡತಿಯ ದೇಹ ಇದರಿಂದ ಏನೂ ಹಾಳಾಗೋದಿಲ್ಲ. ಅವರು ಹಾಳು ಮಾಡುವುದಕ್ಕೂ ಬಿಡುವುದಿಲ್ಲ. ಅವರಿಬ್ಬರೂ ಸೇರಿ ನನ್ನ ಪೂರ್ತಿ ಜೀವನವನ್ನು ನಾಶ ಮಾಡಲು ಹೊರಟಿದ್ದಾರೆ. ಒಂದ್ಸಲ ನಾನು ಮಗುವನ್ನು ಹೆತ್ತುಕೊಟ್ಟಾಗ ಅನೀಶ್ ನನಗೆ ಡೈವರ್ಸ್ ನೀಡಿ ಅಮೆರಿಕಕ್ಕೆ ಹೋಗಲು ಬಯಸಿದ್ದ. ಮತ್ತೆ ಹಿಂದಿರುಗಿ ಭಾರತಕ್ಕೆ ಬರುವ ಯಾವ ಪ್ಲಾನ್ ಅವನಲ್ಲಿ ಇರಲಿಲ್ಲ. ನಾನಿಲ್ಲಿ ಇಡೀ ಜೀವನ ಕೊರಗಿ ಕೊರಗಿ ಸಾಯಬೇಕಿತ್ತು. ರೋಶ್ನಿಯ ಪರವಾಗಿ ವಾದ ಮಾಡಿದ ವಕೀಲರು ಅದಕ್ಕೆ ಬೇಕಾದ ಸಾಕ್ಷಿಯನ್ನು ನ್ಯಾಯಾಲಯಕ್ಕೆ ಒಪ್ಪಿಸಿದರು. ನನಗೆ ಮೋಸ ಮಾಡಿ ನನ್ನನ್ನು ಬಳಸ್ತಿದ್ರು. ಒಂದು ವೇಳೆ ಆ ರಾತ್ರಿ ನಾನು ಇಂಜೆಕ್ಷನ್ ಬದಲಿಸದಿದ್ದರೆ ನನ್ನ ಹೊಟ್ಟೆಯಲ್ಲಿ ಮಗುವನ್ನು ಬೆಳೆಸಿ ಅದು ಅವರ ರಕ್ತ ಎಂದು ನನ್ನನ್ನು ಒಂಬತ್ತು ತಿಂಗಳು ಚೆನ್ನಾಗಿ ಆರೈಕೆ ಮಾಡಿ ನೋಡಿಕೊಳ್ಳುತ್ತಿದ್ರು. ಜನಿಸಿದ ಕೂಡಲೇ ಮಗುವನ್ನು ತೆಗೆದುಕೊಂಡು ಇಲ್ಲಿಂದ ಹೊರಡಲು ಸಿದ್ಧರಾಗಿದ್ದರು. ಅವರಿಬ್ಬರಿಗೆ ಶಿಕ್ಷೆಯನ್ನು ವಿಧಿಸಲಾಯಿತು. ನಾನು ಅನೀಶ್ನಿಂದ ವಿಚ್ಛೇದನವನ್ನು ಪಡೆದುಕೊಂಡೆ. ನಾನು ಒಂಟಿಯಾಗಿದ್ದು ಸತ್ಯ, ಆದರೆ ನನಗೆ ವಿಶ್ವಾಸವಿತ್ತು. ದೇವರು ಒಂದಲ್ಲ ಒಂದು ದಿನ ನನ್ನ ಹಣೆಬರಹದಲ್ಲಿ ಒಳ್ಳೆಯದನ್ನು ಬರೆದಿರಬಹುದು. ಈಗ ಎಲ್ಲ ಕುಟುಂಬಸ್ಥರು ಅನೀಶ್ನ ಸತ್ಯವನ್ನು ತಿಳಿದುಕೊಂಡರು. ಅನೀಶ್ನ ಅಮ್ಮ ಮಗನ ಜೊತೆ ಸೇರಿಕೊಂಡು ನನ್ನ ಜೀವನವನ್ನು ನಾಶ ಮಾಡಲು ಪ್ರಯತ್ನಿಸುತ್ತಿದ್ದರು. ಎಲ್ಲರೂ ಆಂಟಿಯನ್ನು ಬಾಯಿಗೆ ಬಂದ ಹಾಗೆ ಬೈಯುತ್ತಿದ್ದರು. ಒಂದು ವಿಷಯ ನಾನು ಬಹಳ ಚೆನ್ನಾಗಿ ತಿಳಿದುಕೊಂಡಿದ್ದೆ. ಒಬ್ಬ ವ್ಯಕ್ತಿಯ ಶಿಕ್ಷಣವು ಅವನಿಗೆ ಖ್ಯಾತಿಯನ್ನು ನೀಡುವುದು ಮಾತ್ರವಲ್ಲದೆ ಹೆತ್ತವರ ಪೋಷಣೆ ಪಾಲನೆ ಮಗುವನ್ನು ಬುದ್ಧಿವಂತನನ್ನಾಗಿ ಮಾಡುತ್ತದೆ. ಒಂದು ವೇಳೆ ಆಂಟಿ ಅವರ ಮಗನಿಗೆ ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಎಂದು ಕಲಿಸಿದ್ರೆ ಇವತ್ತು ಅವನು ನನ್ನ ಜೀವನದಲ್ಲಿ ಆಟ ಆಡುತ್ತಿರಲಿಲ್ಲ. ಒಂದು ವೇಳೆ ಆಟ ಆಡಿದ್ರೂ ಹೆತ್ತ ತಾಯಿ ಅದನ್ನು ತಡೆಯುತ್ತಿದ್ದಳು. ಮಗನನ್ನು ತಿದ್ದಿ ಬುದ್ಧಿ ಹೇಳುವ ಧೈರ್ಯ ಅಮ್ಮನಿಗೆ ಇರಲಿಲ್ಲ. ಕುಟುಂಬಸ್ಥರು, ಊರ ಮಹಿಳೆಯರು ನಮ್ಮ ಹೆಣ್ಣು ಮಕ್ಕಳನ್ನು ದೇವರೇ ಕಾಪಾಡಿದ್ದಾನೆ ಎಂದು ದೇವರಿಗೆ ಕೃತಜ್ಞತೆ ಧನ್ಯವಾದಗಳು ಸಲ್ಲಿಸುತ್ತಿದ್ದರು. ಆದರೆ ನನ್ನ ಅಮ್ಮ ನನ್ನ ಮಗಳ ಜೀವನ ಹಾಳಾಗುವುದಕ್ಕೆ ನಾನೇ ಕಾರಣ ಎಂದು ರೋಧಿಸುತ್ತಿದ್ದರು. ಲಕ್ಷಗಟ್ಟಲೆ ಬೆಲೆ ಬಾಳುವ ಬಟ್ಟೆ, ಕೋಟಿಗಟ್ಟಲೆ ಬೆಲೆ ಇರುವ ಚಿನ್ನ ಒಡವೆಗಳು ಯಾವುದೇ ರೀತಿಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲು ಸಾಧ್ಯವಿಲ್ಲ.
ಹೆಚ್ಚಾಗಿ ಎಲ್ಲ ತಾಯಂದಿರು ನನ್ನ ಮಗಳಿಗೆ ವಿದ್ಯಾವಂತ ಒಳ್ಳೆಯ ಶ್ರೀಮಂತ ಹುಡುಗ ಸಿಗಲಿ, ನನ್ನ ಮಗಳ ಬಾಳು ಚೆನ್ನಾಗಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುವುದು ಸಹಜ. ಆದರೆ ಮನುಷ್ಯನ ಆಸ್ತಿ ಅಂತಸ್ತು ಅಥವಾ ತಾನು ಕಲಿತಿರುವ ಪದವಿ ವೃತ್ತಿ ಯಾವುದೂ ಅಲ್ಲಿ ಲೆಕ್ಕಕ್ಕೆ ಬರುವುದಿಲ್ಲ. ಮನುಷ್ಯನಲ್ಲಿ ಮಾನವೀಯತೆ ಅನ್ನುವುದು ಇದ್ದರೆ ಖಂಡಿತವಾಗಿ ಒಂದು ಹೆಣ್ಣು ಮಗು ಜೀವನ ಪರ್ಯಂತ ಸುಖವಾಗಿರಲು ಸಾಧ್ಯವಿರುತ್ತದೆ. ತಮ್ಮ ಮಕ್ಕಳು ಮೂರು ಹೊತ್ತು ಸರಿಯಾಗಿ ಹೊಟ್ಟೆ ತುಂಬ ಊಟ ಮಾಡುತ್ತಾ ಸುಖ ಶಾಂತಿ ನೆಮ್ಮದಿಯಿಂದ ಬದುಕಿದ್ರೆ ಸಾಕು ಎಂದು ನಾವಂದುಕೊಳ್ಬೇಕು. ನಾನು ನನಗೆ ಆದ ಅನ್ಯಾಯವನ್ನು ಸಹಿಸಿ ಸುಮ್ಮನೆ ನನಗೆ ಗಂಡ ಬೇಡ ಎಂದು ಮನೆಯಲ್ಲಿ ಇರಬಹುದಿತ್ತು. ಆದರೆ ಸಮಾಜ ನನ್ನನ್ನು ನೋಡುವ ದೃಷ್ಟಿ ಬೇರೆಯೇ ಆಗಿರುತ್ತದೆ. ಏನೋ ಗೊತ್ತಿಲ್ಲದೆ ಎಲ್ಲ ಅಪವಾದವನ್ನು ಸಾಯುವ ತನಕ ನಾನೇ ಹೊತ್ತುಕೊಂಡು ದುಃಖ ಪಡಬೇಕಾಗುತ್ತದೆ. ಒಂದು ಹೆಣ್ಣಿನ ಜೀವನ ಹಾಳಾದರೆ ಸಮಾಜ ಹೇಳುವ ಮಾತುಗಳು ಬೇರೆನೆ. ಸೀರೆ ಮುಳ್ಳಿಗೆ ಬಿದ್ದರೂ ಮುಳ್ಳು ಸೀರೆಗೆ ಬಿದ್ದರೂ ಹರಿಯುವುದು ಸೀರೆ ಎಂಬ ಗಾದೆ ಮಾತಿದೆ. ಇಲ್ಲಿ ಜೀವನದಲ್ಲಿ ತಪ್ಪು ಯಾರದೇ ಇದ್ರೂ ಅದನ್ನು ಗಂಡು ತಪ್ಪು ಮಾಡಿದ್ದಾನೆ ಎಂದು ಯಾರೂ ಹೇಳೋದಿಲ್ಲ. ಅವನು ಹೇಗೆ ಇರಲಿ, ಇವಳು ಸರಿ ಮಾಡಿಕೊಂಡು ಹೋಗ್ಬೋದಿತ್ತು ತಾನೆ, ಇವಳಿಗೆ ಸ್ವಲ್ಪ ತಾಳ್ಮೆ ಪಟ್ಟು ಸಹಿಸಿಕೊಂಡಿದ್ದಿದ್ರೆ ಏನಾಗ್ತಿತ್ತು, ಅವನು ಗಂಡಸಲ್ವಾ, ಒಂದು ಕಡೆ ಹೋಗ್ತಾನೆ ಬರ್ತಾನೆ, ಅದನ್ನು ನಾವು ದೊಡ್ಡ ವಿಷಯ ಮಾಡಿದ್ರೆ ಆಗುತ್ತಾ ಎಂದು ಸಮಾಜದ ಜನ ಒಂದೊಂದಾಗಿ ಮಾತನಾಡುತ್ತಾರೆ. ಅದಕ್ಕೋಸ್ಕರನೇ ನಾನು ನನ್ನ ಗಂಡ ಮಾಡಿದ ತಪ್ಪು ಎಲ್ಲರಿಗೂ ಗೊತ್ತಾಗಬೇಕು, ಅವನು ಅದಕ್ಕೆ ಸರಿಯಾದ ಶಿಕ್ಷೆಯನ್ನು ಅನುಭವಿಸಬೇಕು, ಇಂತಹ ಅನ್ಯಾಯ ಯಾರಿಗೂ ಮಾಡಬಾರ್ದು, ಇದೊಂದು ಸಮಾಜದಲ್ಲಿ ಪಾಠ ಆಗಬೇಕು ಅನ್ನುವ ಉದ್ದೇಶದಿಂದ ನಾನು ಈ ತಪ್ಪಿನ ವಿರುದ್ಧ ಹೋರಾಡಿದೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯ.